ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಐದರಲ್ಲಿ ಸಾಮಾಜಿಕ ಚಿಂತನೆಯ ಆಚಾರ್ಯರು ಇದ ಇವರ ಬಗ್ಗೆ ಈ ಒಂದು ಸಮಾಜಶಾಸ್ತ್ರದ ಕೋರ್ಸ್ ಐದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಯಾವುದಿದೆ ಅಂತ ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಮತ್ತು ಅದರ ಸಂಬಂಧಗಳು, ಬೆಳವಣಿಗೆಯನ್ನು ಕೂಡ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ ಆಗಿದೆ ಅದು. ಘಟಕ ಎರಡು ಪ್ಲೇಟೋ ಅವರ ದೃಷ್ಟಿಕೋನ ಐದು ಅಂಕಕ್ಕೆ ಕೇಳಿದ್ದಾರೆ. ಸಾಮಾಜಿಕ ನ್ಯಾಯದ ಕುರಿತು ಪ್ಲೇಟೋ ಏನು ಹೇಳಿದ್ದಾರೆ ಅಂತ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಅದಾದ ಮೇಲೆ ಥಾಮಸ್ ಹಬ್ಸ್ ಅವರ ಭೌತಿಕ ಹಿನ್ನೆಲೆಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಜಾನ್ ಲಾಕರ್ ಅವರ ರಾಜ್ಯದ ಪರಿಕಲ್ಪನೆಯನ್ನು ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಘಟಕ ಒಂಬತ್ತಕ್ಕೆ ಬಂದಾಗ ನಿಕೋಲೋ ಮಕೈವಿಲಿಯವರ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಗಸ್ಟ್ ಕಾಮ್ಟನ ಮೂರು ಹಂತಗಳ ನಿಯಮವನ್ನು ಹತ್ತು ಅಂಕಕ್ಕೆ, ವಿಜ್ಞಾನ ಶ್ರೇಣಿಯ ಕುರಿತು ದೃಷ್ಟಿಕೋನ, ಭೌತಿಕ ಹಿನ್ನೆಲೆಯನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ ಹನ್ನೊಂದರಲ್ಲಿ ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸದ ಸಿದ್ಧಾಂತವನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ಅವರ ಒಂದು ಬೇರೆ ಬೇರೆ ವಿಧವಾದ ನಾಲ್ಕು ವಿಧದ ಸಮಾಜವನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಹನ್ನೆರಡರಲ್ಲಿ ಎಮಿಲಿ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತ, ಎಮಿಲಿ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತ, ಸಾಮಾಜಿಕ ವಾಸ್ತವಾಂಶ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಮೂರರಲ್ಲಿ ನೋಡಿದರೆ ನೌಕರಶಾಹಿಯ ಗುಣಲಕ್ಷಣಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಕಾರ್ಲ್ ಮಾರ್ಕ್ಸ್ ಅವರ ಬಗ್ಗೆ ಐದು ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಹತ್ತು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ವರ್ಗೀಕರಿಸಿದ ಅನ್ಯಕ್ರಾಂತಿಯ ನಾಲ್ಕು ರೂಪಗಳನ್ನು ತಿಳಿಸಿ ಅಂತ ತಿಳಿ ಕೇಳಿರುವಂಥದ್ದು. ಇನ್ನು ಮ್ಯಾಕ್ಸ್ ವೆಬರ ಅವರ ಕೃತಿಗಳನ್ನು ಐದು ಮಾರ್ಕ್ ಕೇಳಿದ್ದಾರೆ. ಡಬ್ಲ್ಯೂ ಐ ಥಾಮಸ್ ಅವರ ವ್ಯಕ್ತಿತ್ವ ವರ್ಗೀಕರಣ, ಮನೋಭಾವನೆ ಕುರಿತು ಲಕ್ಷಣಗಳನ್ನು ಐದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಘಟಕ ಹದಿನಾರರಲ್ಲಿ ನೋಡಿದರೆ ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ಸ್ ಅವರ ಪ್ರಭೇದ ಪ್ರಜ್ಞೆಯ ಪರಿಕಲ್ಪನೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಹದಿನೆಂಟರಲ್ಲಿ ಥಾಮಸ್ ಮೋರ್ ಯುಟೋಪಿಯಾ ಗ್ರಂಥದಲ್ಲಿ ಅಭಿವ್ಯಕ್ತಿಸಿರುವ ಸಾಮಾಜಿಕ ಕ್ರಮದ ಸ್ವರೂಪವನ್ನು ಕೇಳಿದ್ದಾರೆ. ಬ್ಲಾಕ್ ನಾಲ್ಕರಲ್ಲಿ ಕಾರ್ಲ್ ಮ್ಯಾನ್ಹೀಮ್ ಅವರನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಮನು ಅವರು ತಿಳಿಸಿರುವಂತಹ ಮಹಿಳಾ ಅಂತಸ್ತು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ.
ಘಟಕ ಇಪ್ಪತ್ತೆರಡರಲ್ಲಿ ಬಸವೇಶ್ವರರ ಕಾಯಕದ ಪರಿಕಲ್ಪನೆ, ಅದನ್ನು ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಎರಡು ಬಾರಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ, ಮತ್ತು ಮೂರು ಬಾರಿ ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಅಂತಲೇ ಹೇಳ್ಬೋದು. ಘಟಕ ಇಪ್ಪತ್ತ ಎರಡು ಬಸವೇಶ್ವರರ ಬಗ್ಗೆ ಬರೆಯುವಂಥದ್ದು. ಇದನ್ನು ಸ್ಕಿಪ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡಬೇಡಿ. ಅದನ್ನು ಓದಿಯೇ ಓದ್ಕೊಳ್ಬೇಕು, ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಅದೇ ರೀತಿ ಗಾಂಧೀಜಿಯವರ ಬಗ್ಗೆ, ಅವರ ಸತ್ಯಾಗ್ರಹದ ಬಗ್ಗೆ ಕೂಡ ಐದು ಮಾರ್ಕಿಗೆ, ಹತ್ತು ಮಾರ್ಕಿಗೆ, ಐದು ಮಾರ್ಕಿಗೂ ಕೂಡ ಬಂದಿರುವಂತಹ ಪ್ರಶ್ನೆಗಳು. ಮೋಹನ್ ದಾಸ್ ಕರಮಚಂದ ಗಾಂಧಿ ಅವರ ಬಗ್ಗೆ ಐದು, ಹದಿನೈದು, ಹತ್ತು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ, ಅದನ್ನು ಕೂಡ ಓದದೇ ಇರಬೇಡಿ, ಅದನ್ನು ಕೂಡ ಓದಲೇಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಮತ್ತೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದೃಷ್ಟಿಕೋನ, ಹದಿನೈದು ಅಂಕಕ್ಕೆ, ಎರಡು ಬಾರಿ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಅಂಬೇಡ್ಕರ್ ಅವರ ದೃಷ್ಟಿಕೋನ ಆಗಿದೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಕೆಲವು ನೋಡಿದರೆ ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದ ಅವರ ದೃಷ್ಟಿಕೋನಗಳನ್ನು ಹದಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇನ್ನು ಸಾಮಾಜಿಕ ಕ್ರಿಯೆಯ ಲಕ್ಷಣಗಳನ್ನು ಐದು ಅಂಕಕ್ಕೆ, ಸರ್ವೋದಯದ ಅರ್ಥ ಹದ್ ಐದು ಮಾರ್ಕ ಐದು ಅಂಕಕ್ಕೆ, ಪ್ರತ್ಯಕ್ಷ ಪ್ರಮಾಣ ಹಂತ ಎಂದರೇನು, ಪ್ರಭೇದ ಪ್ರಜ್ಞೆಯನ್ನು ವ್ಯಾಖ್ಯಾನಿಸಿ ಅಂತ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ಕೇಳಿರುವಂತಹ, ಪದೇ ಪದೇ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಕೆ ಎಸ್ ಒ ಯು ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಹೇಳಿದರೆ, ಆ ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಹಾಕಿದರೆ ಅದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲವನ್ನು ಕೂಡ ತೋರಿಸ್ತದೆ. ನಾವು ಅದನ್ನು ಕೂಡ ನೋಡಿ ಗುರುತನ್ನು ಹಾಕ್ಕೊಳ್ಬೋದು. ನೀವು ಆ ರೀತಿಯಾಗಿ ಮಾಡಿ ಗುರುತನ್ನು ಹಾಕ್ಕೊಳ್ಳಿ. ನಾನು ಎರಡು ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕಿರುವಂಥದ್ದು. ಇನ್ನೂ ಹೆಚ್ಚಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡ್ಕೊಳ್ತೀರಿ ಅಂತಾದರೆ ಖಂಡಿತವಾಗಿಯೂ ಹಾಗೆ ನೋಡ್ಕೊಳ್ಳಿ. ಯಾರಿಗೆಲ್ಲರಿಗೂ ಯಾರು ಯಾರಿಗೆಲ್ಲ ಇದೆಲ್ಲ ತುಂಬಾ ಉಪಯೋಗ ಆಗ್ತಾ ಇದೆ ಅವರು ಖಂಡಿತವಾಗಿ ಓದ್ಕೊಳ್ಳಿ. ಯಾರಿಗೆಲ್ಲ ಇದು ಉಪಯೋಗ ಆಗೋದಿಲ್ಲ ಅವರು ನೋಡಬೇಕು ಅಂತ ಇಲ್ಲ. ಹಾಗೆ ಮೊದಲಿಗೆ ನೀವೇನು ಮಾಡಬೇಕು, ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಆರಂಭ ಮಾಡಬೇಕು. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಮೊದಲಿಗೆ ಮಾಡುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಳ್ಬೇಕು. ಈ ರೀತಿ ಹಾಕೋದ್ರಿಂದ ಏನಾಗ್ತದೆ ಅಂದರೆ ಪರೀಕ್ಷೆಗೆ ನಮಗೆ ತುಂಬಾ ಸುಲಭ ಆಗ್ತದೆ. ಇದನ್ನು ನಾವು ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಎಂಬ ಒಂದು ಗೊಂದಲಗಳಿರುವುದಿಲ್ಲ ಮೊದಲಿಗೆ. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ನಮಗೊಂದು ಚಿಂತೆ ಆಗ್ತದೆ, ಇಷ್ಟೊಂದು ಪುಟಗಳಿದೆ. ಸಾಧಾರಣ ಸಮಾಜಶಾಸ್ತ್ರದಲ್ಲಿ ನೀವು ನೋಡಿದರೆ ಅವರ ಒಂದು ಪುಟಗಳು ಮುನ್ನೂರ ಎಪ್ಪತ್ತೈದು ಪುಟ ಸಂಖ್ಯೆ ತನಕ ಅವರದು ಇದೆ. ಅಷ್ಟೆಲ್ಲ ಓದ್ಕೊಳ್ಳೋದು ಯಾವಾಗ ನಾನು ಇದನ್ನೆಲ್ಲ ಓದ್ಕೊಳ್ಳೋದು, ಯಾವುದನ್ನು ಓದಬೇಕು ಯಾವುದನ್ನು ಬಿಡಬೇಕು ಎಂಬುವಂಥ ಒಂದು ಗೊಂದಲ ನಮಗೆ ಬರ್ತದೆ.
ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಈ ರೀತಿ ಗುರುತನ್ನು ಹಾಕ್ಕೊಂಡಿದ್ರೆ ಯಾವ ರೀತಿಯ ಗೊಂದಲಗಳಿಲ್ಲ. ನಿಮಗೇನು ಅನ್ನಿಸ್ತದೆ ಅಂದರೆ, ಗುರುತನ್ನು ಹಾಕ್ಕೊಂಡಿದ್ದೇನೆ, ನನ್ನ ಒಂದು ಕಾಲು ವಾಸಿಯಷ್ಟು ಕೆಲಸವನ್ನು ಮುಗಿಸಿದೇನೋ ಅನ್ನುವಂಥ ಧೈರ್ಯ ನಿಮಗೆ ಬರ್ತದೆ. ಮೊದಲನೇದಾಗಿ ಪ್ರತಿಯೊಬ್ಬರಿಗೆ ಏನನ್ನಿಸ್ತದೆ, ನಾನು ಪುಸ್ತಕವನ್ನೇ ಮುಟ್ಟಲಿಲ್ಲ, ನಾನು ಓದಲೇ ಇಲ್ಲ, ನಾನು ನೋಡಲೇ ಇಲ್ಲ, ಏನು ಬರೀಲಿ ಪರೀಕ್ಷೆಗೆ, ಟೆನ್ಷನ್ ಆಗ್ತಾ ಇದೆ ಅಂತ ನಿಮಗೆ ಅನ್ನಿಸ್ತಾ ಇರ್ತದೆ. ಆದರೆ ಆರಂಭದಿಂದ ನೀವು ಮಾಡಬೇಕಾದ ಕೆಲಸ ಇದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕಿಡಿ. ಅಷ್ಟಾದಾಗ ನಿಮ್ಮ ಕಾಲು ಕೆಲಸಗಳು, ಕಾಲುವಾಸಿ ಕೆಲಸಗಳು ಮುಗಿದಂತೆ ಆಗ್ತದೆ. ಅಷ್ಟಾದರೆ ನಿಮಗೆ ನಾನು ಪುಸ್ತಕವನ್ನು ಮುಟ್ಟಿದ್ದೇನೆ, ನಾನು ಪುಸ್ತಕದಲ್ಲಿ ಸ್ವಲ್ಪ ಗುರುತನ್ನು ಹಾಕ್ಕೊಂಡಿದ್ದೇನೆ ಅಂತ ನಿಮಗೆ ಒಂದು ಮನಸ್ಸಿಗೆ, ನಿಮ್ಮ ಮನಸ್ಸಿಗೆ ಸ್ವಲ್ಪ ಧೈರ್ಯ ಬರಲಿಕ್ಕೆ ಸಹಾಯ ಆಗ್ತದೆ. ಅದರ ಜೊತೆಗೆ ಇವಾಗ ಆರಂಭದಲ್ಲಿ ಏನು ಮಾಡ್ತಾರೆ ಅಂದರೆ, ಅಸೈನ್ಮೆಂಟ್ ಬರೀಲಿಕ್ಕೆ ಇರ್ತದೆ, ಅದನ್ನು ಮೊದಲು ಮುಗಿಸಿಬಿಡಿ. ಅವರು ಯಾವ ಸಮಯಕ್ಕೆ ಹೇಳಿದಾರ ಆ ಡೇಟ್ ಕೊಟ್ಟಿರ್ತಾರೆ ಅವರೊಂದು, ಆ ಡೇಟಿನ ಮುಂಚಿತವಾಗಿಯೇ ಒಂದು ವಾರ ಮುಂಚಿತವಾಗಿಯೇ ಅಸೈನ್ಮೆಂಟನ್ನು ಬರೆದು ಕಳಿಸಿಕೊಡಿ ಸ್ನೇಹಿತರೆ. ಇಲ್ಲದಿದ್ದರೆ ಒಂದು ವೇಳೆ ಅವರು ಕೊಟ್ಟಂತಹ ಡೇಟ್ ಮುಗ್ದ ನಂತರ ನೀವು ಅಸೈನ್ಮೆಂಟನ್ನು ಬರೀಲಿಕ್ಕೆ ಹೋದರೆ ಅವರು ನಿಮ್ಮ ಅಸೈನ್ಮೆಂಟನ್ನು ಸ್ವೀಕರಿಸೋದಿಲ್ಲ. ನೀವು ಅಷ್ಟೊಂದು ಬರೆದದೆಲ್ಲ ಕೂಡ ವೇಸ್ಟ್ ಆಗ್ತದೆ, ನಿಮ್ಮ ಶ್ರಮ ಎಲ್ಲ ವೇಸ್ಟ್ ಆಗ್ತದೆ, ನಿಮ್ಮ ಸಮಯ ಎಲ್ಲ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಅವರು ಕೊಟ್ಟಿರುವಂತಹ ಡೇಟಿನ ಮುಂಚಿತವಾಗಿಯೇ ನಿಮ್ಮ ಅಸೈನ್ಮೆಂಟ್ಗಳು ರೆಡಿಯಾಗಿರಲಿ, ಅದನ್ನು ಆದಷ್ಟು ಬೇಗ ಅವರಿಗೆ ಕಳಿಸಿಕೊಡಿ. ಅದಾದ ನಂತರ ನಾನು ಈಗ ಇಂಪಾರ್ಟೆಂಟ್ ಇರುವಂಥದ್ದನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಈಗ ಅಂತಿಮ ಬಿ ಎ ಅವರಿಗಿರುವಂತಹ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಹೇಳ್ತಾ ಇದ್ದೇನೆ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳುವಂಥದ್ದು ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರಗಳಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ತಿಳಿಸ್ತಾ ಇದ್ದೇನೆ. ಇನ್ನು ನಂತರ ದ್ವಿತೀಯ ಬಿ ಎ ಅವರಿಗಿರುವಂಥದ್ದು, ಹಾಗೆಯೇ ಪ್ರಥಮ ಬಿ ಎ ಅವರಿಗಿರುವಂತಹ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಅಂದರೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ. ನೀವು ಅವುಗಳನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಾನು ಆದಷ್ಟು ನನಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಕೆಲವು ಇಂಪಾರ್ಟೆಂಟಾಗಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಾವು ಮೊದಲಿಗೆ ನೋಡ್ತಾ ಹೋಗುವ. ಆ ಪಾಯಿಂಟ್ಸ್ಗಳನ್ನು ನೀವು ಸಾಧ್ಯ ಆದಷ್ಟು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಆ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ ಸಾಕು. ಅದರ ನಂತರ ಸ್ವಲ್ಪ ಅದರ ಬಗ್ಗೆ ತಿಳ್ಕೊಳ್ಳಿ, ಅಂದರೆ ಅದರ ವಿವರಣೆ ಏನು, ಅದರೊಳಗೆ ಏನು ವಿಷಯಗಳು ಬರ್ತದೆ ಅಂತ ಸ್ವಲ್ಪ ನೀವು ಅರ್ಥ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಇಷ್ಟು ನಿಮಗೆ ಗೊತ್ತಾದರೆ ನೀವು ಯಾವಾಗ ಬೇಕಾದರೂ ಹೋಗಿ ಎಕ್ಸಾಮನ್ನು ಬರಿಬೋದು. ಯಾವುದೇ ರೀತಿಯ ಚಿಂತೆ ಬೇಡ, ಯಾವುದೇ ರೀತಿಯ ಟೆನ್ಷನ್ ಮಾಡುವಂಥ ಅಗತ್ಯವೇ ಇಲ್ಲ. ಸ್ವಲ್ಪ ಅದರೊಳಗಿರುವ ವಿಷಯ ಏನು, ಅದರಲ್ಲಿ ಬರುವಂಥ ಸ್ವಲ್ಪ ಪಾಯಿಂಟ್ಸ್ಗಳೇನು, ಒಂದು ಸಾಧ್ಯ ಆದಷ್ಟು ಒಂದು ಐದು ಪಾಯಿಂಟ್ಸ್ ಆದರೂ ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ. ಒಂದು ಐದು ಪಾಯಿಂಟ್ಸ್ ಗೊತ್ತಿದ್ದರೆ ಆರಾಮದಲ್ಲಿ ಮೂರು ಪುಟಗಳಷ್ಟು ಬರೀಲಿಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.